Hello guys, ಮುಂಜೆ ಮುಂಜಾನೆ ದೌಡ್ ದೌಡ್ ಎದ್ದು ಕ್ಯಾಟ್ ನಾವು ಹೊಂಟಿವಿ ನಮ್ಮ ಕೆಲಸದ ಕಡೆ. ಇಲ್ಲಿ ನಿಂತು ನಿಂತು ಸಾಕಾತು, ಬಸ್ ಬರಲಿಲ್ಲ. ಬಸ್ನ್ಯಾಗ ಬಸ್ ಸ್ಟ್ಯಾಂಡ್ನ್ಯಾಗ ನಿಂತ್ವಿ, ಆದರೂ ಬಸ್ ಬಂತು. ಬಸ್ ಹತ್ತಿ ಹೊಂಟಿವಿ ನಾವು ನಮ್ಮ ಕೆಲಸದ ಕಡೆ. ಇಲ್ಲಿ ನೋಡ್ರಿ ಬಸ್ನಾಗ ಯಾವ ಥರ ಗದ್ದಲ ಐತಿ ಅಂತೇಳಿ. ಈಗ ನೋಡ್ರಿ ಇಲ್ಲಿ ಗದ್ದಲ ಮುಕ್ಕಳರೇ ಐತಿ. ಈ ಗದ್ದಲನ್ಯಾಗ ನಾವು ಸಿಕ್ಕೊಂಡು ಕ್ಯಾಟ ಗಿದ್ಲ್ಯಾಗ ಕ್ಯಾಟ ಆದರೂ ಸಿಕ್ಕೊಂಡು ಒದ್ದಾಡಿ ಕ್ಯಾಟ ಇನ್ನೂ ಬಸ್ನ್ಯಾಗ ಕುಂತಿದ್ವಿ. ಇನ್ನೂ ನಮ್ದು ಸ್ಟಾಪ್ ಇನ್ನೊಂದು ಸ್ವಲ್ಪ ದೂರ ಇತ್ತು. ಹಂಗೆ ಹಿಂಗೆ ಮಾಡ್ಕೊತ ನಮ್ಮ ಸ್ಟಾಪ್ ಅಂತರೂ ಹತ್ತಕ್ಕೆ ಬಂತು. ಇಳಿದು ಕ್ಯಾಟ ನಾವು ಹೊಂಟಿವಿ ನಮ್ಮ ಕೆಲಸದ ಕಡೆ. ಹಂಗೆ ಅಂಗಡ್ಯಾಗ ಒಂದು ಟಮಾಟೆ ಹಣ್ಣು ದೆಂಗ್ಕೊಂಡ್ ಕ್ಯಾಟ ಸೀದಾ ನಾವು ತಿನ್ಕೊಂತ ಹೊಂಟು ಬಿಟ್ಟಿದ್ವಿ ದಾರ್ಯಾಗ. ನೋಡ್ಬೋದು ಹಿಂದೆ ನಮ್ಮ ಮೇಸ್ತ್ರಿ ಒಬ್ಬ ಸಿಕ್ಕ, ಅವ್ನು ಕರ್ಕೊಂಡು ಕ್ಯಾಟ್ ನಾವು ಹೊಂಟಿವಿ. ಟಮಾಟೆ ಹಣ್ಣು ತಿನ್ಕೊಂತ ದಾರಿ ಹಿಡ್ದು ತಿನ್ಕೊಂತ ಹೊಂಟಿವಿ. ಅವ್ನು ಅವ್ನು ಅಡಾರ ದಾರಿ ಹಿಡ್ಕೊಂತ ತಿನ್ಕೊಂತ ಹೋಗೋ ಮಜಾನ ಬೇರೆ ಇರ್ತೈತಲ್ಲ. ನೋಡ್ರಿ ಬಟ್ಟೆ ಗಿಟ್ಟು ಚೀಪ್ಕೊಂತ ಹೆಂಗೆ ಹೊಂಟಿವಿ ದಾರಿ ಹಿಡದ. ಹಂಗೆ ದಾರಿ ಹಿಡ್ದ ಹೊಂಟಿದ್ವಿ. ನಮ್ಮ ಕೆಲಸದ ಮನೆ ಬಂತು. ಇದ ಮನೆಗೆ ನೋಡ್ರಿ ನಾವು ಕೆಲ್ಸಕ್ಕೆ ಹೊಂಟಿದ್ದು. ಇದ ಮನೆ ಒಳಗೆ ಹೋಗಿ ಗಿಚ್ಚನಂಗೆ ರೆಡಿಯಾಗಿ ಕೆಲಸದ ಅರ್ಬಿ ಹಾಕೊಂಡು ತೋರಿಸ್ತೀನಿ ಈಗ. ಇದ ಮನೆಯೊಳಗೆ ನಾವು ಈಗ ಕೆಲ್ಸಕ್ಕೆ ಹೋಗೋದು ನೋಡ್ರಿ. ನಮ್ಮ ಮೇಸ್ತ್ರಿ ಹೊಂಟನ, ನಾವು ಹಿಂದೆ ಹೊಂಟೀವಿ. ಇದನ್ನ ನಿನ್ನೆ ಕಟ್ಟೀವಿ, ಇದಕ್ಕೆಲ್ಲ ಸಾರನೆ ಪ್ಲಾಸ್ಟರ್ ಆಗಬೇಕು. ಹಂಗೆ ಮಾತಾಡ್ಕೊಂತ ಸೀದಾ ಒಳಗೆ ಹೋದ್ವಿ. ನಮ್ಮ ಬ್ಯಾಗ್ ಒಂದು ಮೂಲ್ಯಾಗ ಇಟ್ವಿ. ನಾವು ಹಿಂಗೆ ಇದ್ದವರು ರೆಡಿ ಆಗಿ ಕೆಟ್ಟ ತಿರ್ಕೊಂತ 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 ಹಂಗೆ ತಿರುಗಿ ತಿರುಗಿ ಚೇಂಜ್ ಆಗಿಬಿಟ್ವಿ. ಇದ ನೋಡ್ರಿ ನಾವು ಚೇಂಜ್ ಆಗಿದ್ದು ಹೆಂಗೈತೆ ಅಂತೇಳಿ ಕಮೆಂಟ್ ಹಾಕ್ರಿ. ಚಲೋ ಕೆಲಸದ ಅರ್ಬಿ ಒಳಗೆ ಹೆಂಗೆ ಕಾಣಾಕತ್ತೀವಿ ಅಂತೇಳಿ ಒಂದು ಕಮೆಂಟ್ ಹಾಕ್ರಿ. ಹಂಗೆ ಮಾತಾಡ್ಕೊಂತ ಹೊಂಟಿದ್ವಿ.
ಇವನ ಹೆಸರು.
ನಮ್ಮ ಹೀರೋ ಒಬ್ಬ ಕಂಡ. ಹಾಂ ನೋಡ್ರಿ ಹೆಂಗೆ ಅದಾನ ಬ್ಯಾಂಕಿ. ಹಂಗೆ ಹೊರಗೆ ಬಂದು ಕೆಟ್ಟ ಸಿಮೆಂಟ್ ಕಲಿಸಿದ್ವಿ ಒಂದು ಚೀಲ. ನೋಡ್ರಿ ನಮ್ಮ ಆಕಾರ ಹೆಂಗಾಗೈತೆ ಅಂತೇಳಿ. ನಮ್ಮ ಮಿಡಲ್ ಕ್ಲಾಸ್ ಹುಡುಗರ ಜೀವನ ಹೆಂಗೈತ್ರಿ. ಅವ್ನು ಅವನು ಕಷ್ಟ ಬರಲಿ ಏನೋ ಬರಲಿ, ಮಂಗ್ಳೂರಾಗ ಮುಕ್ಕಳರೇ ದುಡ್ಯಾಕೆ ಬಂದುಬಿಟ್ಟಿವಿ. ಏನು ಮಾಡೋಕೆ ಆಗೋದಿಲ್ಲ ಅಲ್ಲ, ದುಡ್ಯಾಕೆ ಬಂದೀವಿ, ದುಡಿಲೇಬೇಕು, ಹೌದಿಲ್ಲ. ಮೇಸ್ತ್ರಿಗೆ ಇಷ್ಟು ಸಿಮೆಂಟ್ ಮಾಡಿ, ಇಷ್ಟು ಸಿಮೆಂಟ್ ಕೊಟ್ಟು, ಇಷ್ಟು ಉಡಿ ಇಟ್ಟು, ನಾವಿಲ್ಲಂದ್ರೆ ಹ್ಯಾಂಗೆ ಮಾಡ್ತಾನೆ ಮೇಸ್ತ್ರಿ ಕೆಲಸ? ನಮ್ಮಿಂದ ಮೇಸ್ತ್ರಿ ಏನ ನೋಡ್ರಿ, ಸಿಮೆಂಟ್ ಕೊಟ್ಟು ಸಿಮೆಂಟ್ ಮಾಡಿ ಎಲ್ಲ ಕೊಟ್ಟು ಹಿಂಗೆ ನಿಂತೀವಿ ಹಿಂಗೆ ಹಿಂಗೆ. ನಮ್ಮಿಂದ ಮೇಸ್ತ್ರಿ, ಮೇಸ್ತ್ರಿಯಿಂದ ನಾವಲ್ಲ. ಹೆಂಗೆ ಸುಬ್ಬುಕ್ ಸುಬ್ಬುಕ್ ಅಂತ ಎಲ್ಲ ರೆಡಿ ಮಾಡಿ ಕೊಟ್ಟು ಇನ್ನು ಇದಕ್ಕೂ ಪ್ಲಾಸ್ಟರ್ ಮಾಡ್ಬೇಕು, ಪಟ್ಟಿ ಪ್ಲಾಸ್ಟರ್ ಪಟ್ಟಿ ಪ್ಲಾಸ್ಟರ್. ಮೇಸ್ತ್ರಿಗೆಲ್ಲ ರೆಡಿ ಮಾಡಿಕೊಟ್ಟು ನಮಗೆ ನೀರು ಹೊಡಿದೊಂದು ಬಾಕಿ ಇತ್ತು ನೋಡ್ರಿಪ್ಪ. ಎಲ್ಲ ಕಡೆ ನಾವು ನೀರು ಕೊಡೋದಿತ್ತು. ಹಂಗೆ ನೀರು ಕೊಡಕ್ಕೆ ಅಂತೇಳಿ ನಾವು ಹೊಂಟು ಬಿಟ್ಟಿರಪ್ಪ. ಎಲ್ಲ ಕಡೆ ನೀರು ಕೊಡಾಕತ್ತಿದ್ವಿ. ಹಂಗೆ ಸೀದಾ ಬಂದು ಕ್ಯಾಟ್ ಇಲ್ಲಿ ನೀರು ಕೊಟ್ಟಾತು. ಈಗ ನಾಷ್ಟಾ ಟೈಮ್ ಆಗಿತ್ತು ಬರ್ರಿಪ್ಪ, ಹತ್ತುವರೆಗೆ. ಹತ್ತುವರೆ ಒಂದಿಟ್ಟು ನಾಷ್ಟಾ ಟೈಮ್ ಆಗಿತ್ತು.
ಸ್ವಲ್ಪ ಮೊಸರು.
ಉಪ್ಪಿಟ್ಟು ಮೊಸರು ಕಟ್ಕೊಂಬಂದಿದ್ವಿ. ಉಪ್ಪಿಟ್ಟು ಮೊಸರು ತಿನ್ನಾಕತ್ತೀವಿ ನೋಡ್ರಿಪ್ಪ.
ನಿಮಗೂ ನಿಮ್ಮ ಮಂಗಳೂರಿಗೆ ಆಸೆ ಬರೋದಿದ್ರೆ ಕಮೆಂಟ್ ಹಾಕ್ರಿ. ಪಟ ಪಟ ತಿಂದು ಕ್ಯಾಟ ಹನ್ನೊಂದು ಗಂಟೆ ಆತು. ದೌಡ್ ದೌಡ ನಡ್ರಿ ಕೆಲಸಕ್ಕೆ ಹೋಗೋನು.
ಇನ್ನೂ ಆಗಲಿಲ್ಲ ಅಲೆಲೇ ಚುರುಮರಿ ತಿನ್ನವನ.
ಇವ ನಮ್ಮ ಹುಲಿ ಇನ್ನೂ ಚಾ ಚುಮ್ಮರಿ ತಿನ್ಕೊಂತ ಕುಂತಿದ್ದ ನೋಡ್ರಿಪ್ಪ. ಚುಮ್ಮರಿ, ದಾನಿ, ಮೆಣ್ಸಿನ್ಕಾಯಿ ತಿನ್ಕೊಂತ ಕುಂತಿದ್ದ ರೀ. ಹಂಗೆ ಹೊರಗೆ ಬಂದು ಕ್ಯಾಟ ಮುಕ್ಕಳ ನೀರು ಇಳಿಸ್ಕೊಂಡು ಮತ್ತೊಂದು ನಾಲ್ಕು ಬುಟ್ಟಿಗೆ ಸಿಮೆಂಟ್ ಕಲಿಸಿ ಆ ಮೇಸ್ತ್ರಿಗೆ ಕೊಟ್ವಿ ನೋಡ್ರಿಪ್ಪ. ಅವನವ್ನು ಆ ಕಡೆ ಈ ಕಡೆ ನೋಡೋದ್ರಾಗನ ಇಷ್ಟೆಲ್ಲ ಕೆಲಸ ಮಾಡಿದ್ದ ನಮ್ಮ ಮೇಸ್ತ್ರಿ. ಅದನ್ನು ಪಟ್ಟಿ ಮಾಡಿ ಇವು ಟೈಲ್ಸ್ ತೊಗೊಂಡು ಹೋಗಿ ಅಲ್ಲಿ ಒಗಿಬೇಕು ನೋಡ್ರಿಪ್ಪ. ಬರೀ ಆಡೊಂದು ಬಾಳೆ ನಮ್ಮ ಕೆಲಸ. ಅವ್ನವ್ನು ಅಡಾರ ಅಲ್ಲಿಂದ ಬ್ಲಾಕ್ ತಂದು ಕ್ಯಾಟ ಇಲ್ಲಿ ಒಗಿಬೇಕಾಗೈತೆ ನೋಡ್ರಿಪ್ಪ ನಮ್ಮ ಬಾಳೆವು. ಏನು ಮಾಡ್ತೀರಿ, ಮಂಗಳೂರಾಗ ಹಿಂಗತ್ತಿರ ಐತಿ ನಮ್ಮ ಜೀವನಾಗ. ಅಲ್ಲಿಂದ ಬ್ಲಾಕ್ ಹೊತ್ಕೊಂಬರ್ಬೇಕು, ಇಲ್ಲಿ ಒಗಿಬೇಕು. ಇವ್ನವ್ನು ಹಡಾರ ಮಂಗಳೂರು ಬಿಸಿಲಿಗೆ ಮುಕ್ಕುಳಿ ಹರಿದು ಹನ್ನೆರಡು ಆಗಾಕತೈತಿ ನೋಡ್ರಿಪ್ಪ. ಆ ನಮೂನಿ ಬಿಸಿಲು ಐತಿ.
ಈ ಮಂಗಳೂರು ಬಿಸ್ಲಾಗ ಮುಕ್ಕೊಳ್ಳಿ ಉರ್ದು ಹನ್ನೆರಡು ಆಗಾಕತೈತಿ. ಬೆಂಕಿ ಹತ್ತದ ಆಕ ಕಡೆಯಿಂದ ನೋಡು. ಏನ್ ಬಿಸಿಲ್ರಿ, ಮುಕ್ಕೊಳ್ಳರ ಬಿಸಿಲು.
ಹರಿದು ಹನ್ನೆರಡು ಅನ್ಕೊಂತ ಅವನು ನಡಾರ ಹನ್ನೆರಡು ಒಂದು ಗಂಟೆ ಆತ್ರಿ, ಊಟದ ಟೈಮ್ ಆತು.
ಬಿಸಿಲಾಗ ಮುಕ್ಕುಳಿ ಹರಿದ ಹನ್ನೆರಡು.
ಬರ್ರಿ ಸಬ್ಬುಕ್ ಸುಬ್ಬುಕ್ ಅನ್ಕೊಂತ ಊಟಕ್ಕೆ ಕುಂತೀವ್ರಪ್ಪ. ಊಟ ಮಾಡೋಣ ಬರ್ರಿ ಎಲ್ಲರಿಗೂ. ಈ ಬಡವನ ಕಡೆಯಿಂದ ನಿಮಗೆಲ್ಲರಿಗೂ ಊಟಕ್ಕೆ ಕರಿಯಾಕತ್ತೀನಿ ಬರ್ರಿ. ನಾ ಮಂಗಳೂರಾಗ ಕೆಲಸ ಮಾಡ್ಕೊಂತ ಕರೆಕ್ಟ್ ಒಂದು ಗಂಟೆಗೆ ಊಟಕ್ಕೆ ಬಿಡ್ತಾರೆ ನೋಡ್ರಿ ಮಂಗಳೂರಾಗ ಕೆಲಸ ಮಾಡೋರಿಗೆ. ನೋಡ್ಬೋದು ನೀವು ಇಲ್ಲಿ ಅನ್ನ ಸಾರು ಕುರ್ಕುರಿ ಸ್ನ್ಯಾಕ್ಸ್ ತೊಗೊಂಬಂದೀವಿ ಊಟದಾಗ. ಭಾರಿ ಮಸ್ತ್ ಆಗತ್ತ ಅವನವ್ನ ಅಡ್ಡಾರ. ಊಟ ಮಾಡ್ಕೊಂತ ರೆಸ್ಟ್ ಬೇಕಲ್ರಿ ಜೀವಕ್ಕೆ. ಹಂಗೆ ಜಬುಕ್ ಅಂತೇಳಿ ಒಂದಿಟ್ಟು ಅಡ್ಡ ಆಗಿಬಿಟ್ಟಿವಿ ರೀ. ರೀಲ್ಸ್ ನೋಡ್ಕೊಂತ ಮುಕ್ಕೊಂದ್ವಿ. ಬಿಸ್ಲಾಗ ಮುಕ್ಕುಳಿ ಹರಿದು ಹನ್ನೆರಡು ಆಗತ್ತಂತೇಳಿ, ಹೌದಿಲ್ರಿ? ಮುಕ್ಕೊಂದು ಕ್ಯಾಟ್ದಾಗ ಎದ್ದು ಕ್ಯಾಟ ಸೀದಾ ಹೊಂಟಿವಿ ನಾವು ಮತ್ತೆ ಕೆಲಸದ ಕಡೆಗೆ. ಕೆಲಸದ ಕಡೆ ಹೋಗಿಂದ ಮೇಸ್ತ್ರಿ ಅಲ್ಲಿ ಕಲ್ಲಿಗೆ ಎಲ್ಲ ಸಂದ್ ಒರ್ಸಾಕತ್ತಿದ್ದ ನೋಡ್ರಿ. ಮಂಗಳೂರಾಗ ಕೆಂಪುಗಲ್ಲ ಫೇಮಸ್. ಹಂಗೆ ಆ ಕಡೆ ಈ ಕಡೆ ಮಾಡ್ಕೊಂತ ಸಾಕಾತು ಅವನು ನಡಾರ. ಏನು ಮಾಡೋದ್ರಿ, ನಮ್ಮ ಮಿಡಲ್ ಕ್ಲಾಸ್ ಜೀವನನ ಹಿಂಗೈತಿ. ಇಷ್ಟೆಲ್ಲ ಕೆಲಸ ಮಾಡೋರಾಗ ನನ್ನ ನಾಲ್ಕು ಗಂಟೆ ಆತು. ನಮ್ಮ ಬಾಳೆ ನೋಡ್ರಿ ಇಲ್ಲಿಗ ಬುಡಕ್ಕೆ ಬಿದ್ದು ಕೈ ಎಲ್ಲ ಕೆತ್ತಿಸ್ಕೊಂಡು ಹೆಂಗತ್ತರ ಆಗೈತ್ರಿ ನಮ್ಮದು. ಹಂಗೆ ಒಂದಿಟ್ಟು ಆ ಕಡೆ ಈ ಕಡೆ ನೋಡಿದ್ರಾಗನ ಐದು ಗಂಟೆ ಆತು ಬರ್ರಿಯಪ್ಪ. ಎಲ್ಲ ಸಾಮಾನು ತೊಳೀನಿ ಈಗ ನೋಡ್ರಿ, ಇಲ್ಲಿ ನಮ್ಮ ಎಲ್ಲ ಸಾಮಾನು ಅದಾವು. ತೊಳೆದು ಕ್ಯಾಟ್ ಸೀದಾ ರೆಡಿಯಾಗಿ ಮನೆ ಕಡೆನ ಹೋಗುದಿ. ಮಸ್ತಾಗಿ ಮಾರಿ ಗೀರಿ ತಕ್ಕೊಂಡು ನಡಾರ ಹೊಂಟು ಬಿಟ್ಟಿವಿ ನೋಡ್ರಿ. ಮಕ ಗಿಕಲ್ ತಕ್ಕೊಂಡು ಸೀದಾ ಅರ್ಬಿ ಹಾಕ್ಕೊಂಡು ಗಿಚ್ ಅನ್ನೋಂಗೆ ರೆಡಿ ಆಗಿ ನಾವು ಹೊಂಟೀವಿ ಸೀದಾ ಮನೆ ಕಡೆಗೆ. ಇವತ್ತಿನ ಬ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ವಿಡಿಯೋ ಕೊನೆವರೆಗೂ ನೋಡಿದ್ದಕ್ಕೆ thanks ನಿಮಗೆ. ಪ್ಲೀಸ್ ಈ ವಿಡಿಯೋ ಸಪೋರ್ಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. Thank you all.